ಗ್ರಾಮೀಣ ಭಾಗದ ಕಬಡ್ಡಿಯಂತ ಅನೇಕ ಕ್ರೀಡೆಗಳು ಮರೆಯಾಗುತ್ತಿವೆ. ಕೇವಲ ಸ್ಪರ್ಧಾಕೂಟಗಳಲ್ಲಿ ಮಾತ್ರ ಕಾಣುವಂತಾಗಿದೆ. ಇವು ಕೇವಲ ಕ್ರೀಡೆಗಳಷ್ಟೇ ಅಲ್ಲ, ಇವುಗಳಲ್ಲಿ ಗ್ರಾಮೀಣ ಭಾಗದ ಜನರ ಬದುಕಿನ ಅರ್ಥ ಅಡಗಿದೆ ಎಂದು ಬಿಜೆಪಿ ಮುಖಂಡ ಸೀಕಲ್ ರಾಮಚಂದ್ರಗೌಡ ತಿಳಿಸಿದರು. ತಾಲೂಕಿನ ದೇವರಮಳ್ಳೂರು ಗ್ರಾಮದಲ್ಲಿ ಮಳ್ಳೂರಾಂಬ ದೇವಿಯ ಬ್ರಹ್ಮರಥೋತ್ಸವ ಅಂಗವಾಗಿ ಶ್ರೀಬಾಲಾಜಿ ಸೇವಾ ಟ್ರಸ್ಟ್ನಿಂದ ಹಮ್ಮಿಕೊಂಡಿದ್ದ ರಾಜ್ಯ ಮಟ್ಟದ ಹೊಬಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯಲ್ಲಿ ವಿಜೇತರಾದ ಕಬಡ್ಡಿ ತಂಡಕ್ಕೆ ನಗದು ಬಹುಮಾನ ಹಾಗೂ ಟ್ರೋಫಿ ವಿತರಿಸಿ ಮಾತನಾಡಿದರು. ಈ ಹಿಂದೆ ನಮ್ಮ ಹಿರಿಯರು ಊರಿಗೆ ಬೇಕಿರುವ ಕೆರೆ, ಕುಂಟೆ, ಕಾಲುವೆ, ಸಮುದಾಯ ಭವನ, ಚಾವಡಿಯನ್ನು ತಾವೇ ಎಲ್ಲರೂ ಸೇರಿ ವಾರದ ಕೆಲಸ ಮಾಡುವ ಮೂಲಕ ನಿರ್ಮಿಸಿಕೊಳ್ಳುತ್ತಿದ್ದರು. ಆ ಮೂಲಕ ಗ್ರಾಮದ ಅಭಿವೃದ್ಧಿಯೂ ಆಗುತ್ತಿತ್ತು, ಸಾಮರಸ್ಯವೂ ಮೂಡುತ್ತಿತ್ತು. ಆ ನಿಟ್ಟಿನಲ್ಲಿ ಅನೇಕ ರೀತಿಯ ಪೌರಾಣಿಕ ನಾಟಕ, ಕಬಡ್ಡಿಯಂತ ಗ್ರಾಮೀಣ ಕ್ರೀಡೆಗಳನ್ನು ಆಡುವ ಮೂಲಕ ಒಗ್ಗಟ್ಟು ಪ್ರದರ್ಶಿಸುತ್ತಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ವಾತಾವರಣ ಇಲ್ಲವಾಗಿದೆ. ಇಂತಹ ದಿನಗಳಲ್ಲಿ ದೇವರಮಳ್ಳೂರು ಗ್ರಾಮದಲ್ಲಿ ಇಂತಹ ಪ್ರಯತ್ನ ನಡೆದಿರುವುದು ಶ್ಲಾಘನೀಯ ಎಂದರು.
ಆ ಕಬಡ್ಡಿ ಟೂರ್ನಮೆಂಟ್ ಅಲ್ಲಿ ಒಟ್ಟು ಮೂವತ್ತೆಂಟು ಇಪ್ಪತ್ತೆಂಟು ಟೀಮ್ಗಳು ರಾತ್ರಿಯಿಂದ ಸತತವಾಗಿ ಆಡಿ ಈಗ ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ ಫೈನಲ್ ಆಗಿ ಇವತ್ತು ಪ್ರೈಸ್ ಕೊಡ್ತಕ್ಕಂಥ ಕ್ಷಣಗಣನೆ. ಈಗಾಗಲೇ ಹೇಳ್ದಂಗೆ ಚಂದ್ರು ಬಾಯ್ಸ್ ಶಿಡ್ಲಘಟ್ಟ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಯಂಗ್ಸ್ಟರ್ಸ್ ದೇವರಮಳ್ಳೂರು, ಜೈ ಭೀಮ್ ಮೂರನೇ ಸ್ಥಾನ ಮಳ್ಳೂರು, ನಾಲ್ಕನೇ ಸ್ಥಾನ ಶ್ರೀ ಮಳ್ಳೂರು ದೇವರಮ್ಮ ಬಿ ಟೀಮ್ ನಾಲ್ಕನೇ ಸ್ಥಾನ. ತುಂಬಾ ಅದ್ಭುತವಾಗಿ ನಮ್ಮ ಹಳ್ಳಿ ಹಳ್ಳಿಗಾಡಿನ ಇರ್ತಕ್ಕಂಥ ಎಲ್ಲ ಯುವಕರು ಇವತ್ತು ಕಬಡ್ಡಿಯಲ್ಲಿ ಅತಿ ಹೆಚ್ಚು ಆಸಕ್ತಿಯಿಂದ ಇವತ್ತು ಸಾಕಷ್ಟು ರಾತ್ರಿನ ಆಟ ಆಡಿ ಇವತ್ತು ಜಯಗಿಲ್ಸ್ ಅವ್ರಿಗೆ ಎಲ್ಲರಿಗೂ ಶುಭಾಶಯಗಳು ಹೇಳ್ತಾ, ಮುಂದಿನ ವರ್ಷ ಕೂಡ ಇದೇ ರೀತಿ ಇದೇ ಜಾತ್ರೆಗೆ ಇನ್ನೂ ಅತಿ ಹೆಚ್ಚು ಯುವಕರು ಪಾಲ್ಗೊಂಡು ಅತಿ ದೊಡ್ಡ ಮಟ್ಟಕ್ಕೆ ಈ ಒಂದು ಕಬಡ್ಡಿ ಟೂರ್ನಮೆಂಟ್ ನಡೆಸ್ಬೇಕಂತ ತಮಗೆಲ್ಲಾನು ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.